2024ರ ಮೊದಲ ಚಂದ್ರಗ್ರಹಣ ಈಗಾಗಲೇ ಸಂಭವಿಸಿದೆ. ಈಗ ವರ್ಷದ ಮೊದಲ ಸೂರ್ಯಗ್ರಹಣ ಸಂಭವಿಸಲಿದೆ. ಹೌದು, ಇದೇ ಏಪ್ರಿಲ್ 8, 2024ರಂದು ಸೂರ್ಯಗ್ರಹಣ ಸಂಭವಿಸುತ್ತಿದ್ದು ದ್ವಾದಶ ರಾಶಿಗಳ ಮೇಲೆ ಪರಿಣಾಮ ಬೀರಲಿದೆ. ಸಾಮಾನ್ಯವಾಗಿ ಮೊದಲ ಗ್ರಹಣ ಮತ್ತು ಎರಡನೇ ಗ್ರಹಣದ ನಡುವಿನ ಅವಧಿಯನ್ನು ಗ್ರಹಣ ಕಾಲ ಎಂದು ಕರೆಯಲಾಗುತ್ತದೆ. ಈ ಅವಧಿಯಲ್ಲಿ ಕೆಲವು ರಾಶಿಯವರು ಜೀವನದಲ್ಲಿ ದೊಡ್ಡ ಪ್ರಮಾಣದಲ್ಲಿ ಬದಲಾವಣೆ, ಅಪಾರ ಲಾಭದೊಂದಿಗೆ ಶ್ರೀಮಂತರಾಗುವ ಗುಣವನ್ನು ಹೊಂದಿರುತ್ತಾರೆ. ಇದಲ್ಲದೆ ಕೆಲವು ರಾಶಿಗಳು ತೊಂದರೆಗಳನ್ನು ಮತ್ತು ಕಷ್ಟಗಳನ್ನು ಎದುರಿಸುವ ಯೋಗವೂ ಕೂಡ ಇರುತ್ತದೆ. ಹೀಗಾಗಿ ಇಂದಿನ ವಿಡಿಯೋದಲ್ಲಿ ಗ್ರಹಣ ಸಂಭವನೀಯ ನಿಖರ ಸಮಯ ಏನು ಹಾಗೂ ಯಾವ ರಾಶಿಯವರಿಗೆ ರಾಜಯೋಗ ಇದೆ, ಯಾವ ರಾಶಿಯವರಿಗೆ ಈ ಸೂರ್ಯಗ್ರಹಣದಿಂದ ಅಶುಭ ಫಲ ದೊರೆಯುತ್ತದೆ, ಗ್ರಹಣ ನಡೆಯುವ ವೇಳೆಯಲ್ಲಿ ಏನು ಮಾಡಬೇಕು, ಗ್ರಹಣ ನಡೆಯುವ ಸಂದರ್ಭದಲ್ಲಿ ಗರ್ಭಿಣಿ ಮಹಿಳೆಯರು ಯಾವೆಲ್ಲ ನಿಯಮ ಪಾಲನೆ ಮಾಡಬೇಕು, ಸಂಪೂರ್ಣ ಮಾಹಿತಿ ಈ ವಿಡಿಯೋದಲ್ಲಿ ತಿಳಿಯೋಣ. ನೀವು ಕೂಡ ದೇವರನ್ನು ಹಾಗೂ ಗ್ರಹಣವನ್ನು ನಂಬುವವರಾಗಿದ್ದರೆ ಈ ಕೂಡಲೇ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹೌದು, ಏಪ್ರಿಲ್ 8, 2024ರಂದು ಮೇಷರಾಶಿಯಲ್ಲಿ ಸಂಪೂರ್ಣ ಸೂರ್ಯಗ್ರಹಣ ಗೋಚರಿಸುತ್ತಿದ್ದು ಸಮಯ 2 ಗಂಟೆ 12 ನಿಮಿಷಕ್ಕೆ ಆರಂಭಗೊಳ್ಳುತ್ತಿದೆ. ಈ ಗ್ರಹಣ ಕಾಲವು ಕೆಲವು ರಾಶಿಚಕ್ರ ಚಿಹ್ನೆಗಳಿಗೆ ಅಪಾಯಕಾರಿ ಅವಧಿಯಾಗಿದೆ. ಹಾಗಾದರೆ ಈ ಗ್ರಹಣ ಕಾಲದಲ್ಲಿ ಯಾವ ರಾಶಿಯವರಿಗೆ ತೊಂದರೆ ಎದುರಾಗಲಿದೆ ಎಂದು ತಿಳಿಯೋಣ ಬನ್ನಿ. ಮೇಷರಾಶಿ. ಮೇಷರಾಶಿಯವರು ಗ್ರಹಣ ಕಾಲದಲ್ಲಿ ಕೆಲ ಸಮಸ್ಯೆಗಳನ್ನು ಅನುಭವಿಸಬಹುದು. ಗ್ರಹಣದ ಸಮಯದಲ್ಲಿ ಮೇಷರಾಶಿಯವರು ತಮ್ಮ ಆತ್ಮವಿಶ್ವಾಸದಲ್ಲಿ ಪ್ರಮುಖ ಸವಾಲುಗಳನ್ನು ಎದುರಿಸುತ್ತಾರೆ. ನೀವು ವಿಶೇಷವಾಗಿ ಸಂಬಂಧಗಳಲ್ಲಿ ಅನೇಕ ಸಮಸ್ಯೆಗಳನ್ನು ಎದುರಿಸಬೇಕಾಗುತ್ತದೆ. ಹೊಸ ಸಂಬಂಧಗಳನ್ನು ಕಂಡುಹಿಡಿಯುವ ಮೊದಲು ಮತ್ತು ಹಳೆಯದನ್ನು ಮುಂದುವರೆಸುವ ಮೊದಲು ಎಚ್ಚರಿಕೆಯಿಂದ ಯೋಚಿಸುವುದು ಬಹಳ ಮುಖ್ಯ. ಚಂದ್ರಗ್ರಹಣದ ಸಮಯದಲ್ಲಿ ಮೇಷರಾಶಿಯವರು ಕೆಲ ಸವಾಲುಗಳನ್ನು ಎದುರಿಸಿದ್ದರೆ ಸೂರ್ಯಗ್ರಹಣದಿಂದ ಅವರು ಹೆಚ್ಚು ಬಲಶಾಲಿಯಾಗುವ ಸಾಧ್ಯತೆ ಇದೆ. ಕರ್ಕಾಟಕ ರಾಶಿ. ಕರ್ಕಾಟಕ ರಾಶಿಯವರಿಗೆ ಸಂಬಂಧಿಸಿದಂತೆ ಈ ಗ್ರಹಣ ಅವಧಿಯು ಮನೆ ಮತ್ತು ಕುಟುಂಬ ಸಂಬಂಧಗಳ ಬಗ್ಗೆ ದೊಡ್ಡ ಸತ್ಯಗಳನ್ನು ಅರಿತುಕೊಳ್ಳುವ ಸಮಯವಾಗಿದೆ. ಕಷ್ಟದ ಸಮಯದಲ್ಲಿ ಸಾಧ್ಯವಾದಷ್ಟು ಶಾಂತವಾಗಿ ವಿಷಯಗಳನ್ನು ನಿರ್ವಹಿಸಲು ಪ್ರಯತ್ನಿಸಿ. ಆದರೆ ಮನೆಯಲ್ಲಿ ಶಾಂತಿ ಸೌಹಾರ್ದತೆ ಇರದೇ ಇದ್ದಾಗ ಶಾಂತಿ ಕಾಪಾಡುವುದು ಉತ್ತಮ. ತುಲಾರಾಶಿ. ತುಲಾರಾಶಿಯವರಿಗೆ ಗ್ರಹಣ ಕಾಲ ಸ್ವಲ್ಪ ಕಷ್ಟವಾಗಿರಬಹುದು. ಯಾಕೆಂದರೆ ತುಲಾರಾಶಿಯವರು ನಿಮ್ಮ ಸ್ವಂತ ಭಾವನೆಗಳೊಂದಿಗೆ ಪ್ರಮಾಣಿಸುವುದಕ್ಕಿಂತ ಬದಲಾಗಿ ಜನರು ಏನು ಬಯಸುತ್ತಾರೆ ಎಂಬುದಕ್ಕೆ ಒಲವು ತೋರುತ್ತಾರೆ.
ಈ ರಾಶಿಚಕ್ರದ ಚಿಹ್ನೆಗಳು ತಮ್ಮ ಭಾವನೆಗಳನ್ನು ವ್ಯಕ್ತಪಡಿಸಲು ಬಹಳ ಸಮಯವಾಗಬಹುದು. ಆದ್ದರಿಂದ ಸಂಬಂಧದ ಸಮಸ್ಯೆಗಳನ್ನು ಪರಿಹರಿಸುವುದು ಕಷ್ಟವಾಗುತ್ತದೆ. ಗ್ರಹಣದ ಮುಂದಿನ 2 ವಾರಗಳಲ್ಲಿ ತುಲಾ ರಾಶಿಯವರು ತಮ್ಮ ನಿಜತ್ವವನ್ನು ಬಹಿರಂಗಪಡಿಸಲು ಸಿದ್ಧರಿದ್ದರೆ ಅವರ ಜೀವನದಲ್ಲಿ ಅನೇಕ ಸಮಸ್ಯೆಗಳನ್ನು ಪರಿಹರಿಸಬಹುದು. ಮಕರ ರಾಶಿ. ಮಕರ ರಾಶಿಯವರು ಈ ಗ್ರಹಣದ ಸಮಯದಲ್ಲಿ ತಮ್ಮ ವೃತ್ತಿ ಮತ್ತು ಸಮಾಜದಲ್ಲಿ ಕೆಲವು ಅನಿರೀಕ್ಷಿತ ಬದಲಾವಣೆಗಳನ್ನು ಕಾಣುತ್ತಾರೆ. ಗ್ರಹಣ ಕಾಲವು ನಿಮ್ಮ ಶ್ರಮಕ್ಕೆ ಫಲಿತಾಂಶ ಪಡೆಯುವ ಸಮಯವಾಗಿದೆ. ಆದರೆ ಕೆಲವರಿಗೆ ಈ ಅನುಮೋದನೆ ವಿಳಂಬವಾಗಬಹುದು. ಮಕರ ರಾಶಿಯವರು ಹೊಸ ವೃತ್ತಿ ಆರಂಭಿಸುತ್ತಿದ್ದರೆ ಈ ರಾಶಿ ಜನರಿಗೆ ವೃತ್ತಿಪರ ಯಶಸ್ಸನ್ನು ಪಡೆಯಲು ಚಂದ್ರಗ್ರಹಣವು ಸೂಕ್ತ ಸಮಯವಾಗಿದೆ. ಸೂರ್ಯಗ್ರಹಣ ಕುಟುಂಬದಲ್ಲಿ ಹಠಾತ್ ಬದಲಾವಣೆಗಳನ್ನು ತರುತ್ತದೆ. ಹೀಗಾಗಿ ಕಮೆಂಟ್ ಬಾಕ್ಸ್ನಲ್ಲಿ ಹರಿ ಓಂ ಅಂತ ಕಮೆಂಟ್ ಮಾಡಿ ಹಾಗೂ ಎಲ್ಲರಿಗೂ ಈ ವಿಡಿಯೋ, ಈ ಮಾಹಿತಿ ತಪ್ಪದೇ ವಾಟ್ಸ್ಯಾಪ್ ಮತ್ತು ಫೇಸ್ಬುಕ್ಕಲ್ಲಿ ಶೇರ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಶುಭ ದಿನ.